Karnataka public school ಪ್ರಾಥಮಿಕ ವಿಭಾಗ ಸಂತೆಬೆನ್ನೂರು ಶಾಲೆಯಲ್ಲಿ ಪಂಡಿತ್ ಜವಾಹರ್ಲಾಲ್ ಅವರ ಒಂದೂರ ಮೂವತ್ತೈದನೇ ಜನ್ಮ ದಿನಾಚರಣೆಯನ್ನು ಆಚರಿಸಿ ನೆಹರು ಅವರ ಆದರ್ಶಗಳನ್ನು, ಮೌಲ್ಯಗಳನ್ನು, ರಾಷ್ಟ್ರೀಯ ಭಾವೈಕ್ಯತೆಯ ಪ್ರಜ್ಞೆಯ ಬಗ್ಗೆ ಮುಖ್ಯ ಶಿಕ್ಷಕರಾದ ಎಚ್ ಎನ್ ರವಿ ಮಾತನಾಡಿದರು. ಮಕ್ಕಳು ಮಾನವ ಲೋಕದ ಸುಂದರ ಪುಷ್ಪಗಳು. ಶಾಲೆಗಳು ಕೇವಲ ಭೌತಿಕ ಕಟ್ಟಡವಲ್ಲ, ಭಾವನಾತ್ಮಕ ಕಟ್ಟಡಗಳು. ಮಕ್ಕಳಲ್ಲಿ ಉತ್ತಮವಾದ ವಿಚಾರಧಾರೆಗಳ ಮೂಲಕ ಉತ್ತಮ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಅಮೂಲ್ಯವಾಗಿದೆ ಎಂದು ಹೇಳಿದರು.
ಶಿಕ್ಷಣ ತಜ್ಞ ಹೇಳುವಂತೆ ಶಿಕ್ಷಣ ಅಂತಕ್ಕಂಥದ್ದು ನವತರುಣರಿಗೊಂದು ನಿಯಂತ್ರಣ ಸಾಧನ, ವೃದ್ಧರಿಗೊಂದು ದುಃಖೋಪಶಮನ, ಬಡವರಿಗೊಂದು ಸಂಪತ್ತು, ಶ್ರೀಮಂತರಿಗೊಂದು ಅಲಂಕಾರ. ಈ ನಾಲ್ಕು ಆಯಾಮಗಳಲ್ಲಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಅತ್ಯಂತ ಪ್ರತಿಭಾವಂತರಿರ್ತೀರಿ, ವಿಶಿಷ್ಟ ಕೌಶಲ್ಯವಂತರಿರ್ತೀರಿ. ನಿಮಗೆ ಉತ್ತಮವಾದಂತಹ ಸಂಸ್ಕಾರವನ್ನ ಕೊಡೋದ್ರ ಮೂಲಕ ನಿಮ್ಮ ಭವಿಷ್ಯಕ್ಕೆ ನಾವು ಉಜ್ವಲವಾದಂತಹ ಅಡಿಗಲ್ಲನ್ನ ಹಾಕುವಂತಹ ಕೆಲಸವನ್ನ ನಾವೆಲ್ಲ ಶಿಕ್ಷಕ ಬಂಧುಗಳು ಪ್ರಾಮಾಣಿಕವಾಗಿ ಮಾಡೋದ್ರಿಂದ ಮುಂದೆ ನೀವು ರಾಷ್ಟ್ರದ ವಿವಿಧ ಹುದ್ದೆಗಳಲ್ಲಿ ತಮ್ಮ ಅಲಂಕಾರಗಳ ಸ್ಥಾನಗಳಲ್ಲಿ ಅಲಂಕರಿಸಿ ಸಮಾಜಕ್ಕೆ, ರಾಷ್ಟ್ರಕ್ಕೆ, ತಾನು ಹುಟ್ಟಿದ ಊರಿಗೆ, ತಾನು ಓದಿದಂತ ಶಾಲೆಗೆ ಕೀರ್ತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿ ಅಂತಕ್ಕಂಥ ಶುಭ ಹಾರೈಕೆಗಳನ್ನ ಮಕ್ಕಳ ದಿನಾಚರಣೆ ಸಂಬಂಧ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಅರ್ಪಿಸುತ್ತಾ, ಜೈ ಭಾರತ್ ಮಾತಾ ಕಿ ಜೈ. ಎಲ್ಲರೂ ಕೂಡ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಅರ್ಪಿಸಿ ಈ ಒಂದು ಸಾಂಕೇತಿಕ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ.